ನಮ್ಮಲ್ಲಿ ಹದಿನೆಂಟು ಜನ ಶಾಸಕರದೇವು ಸರ್ ನಾವು. ಸುಮಾರು ಅರ್ಧಕ್ಕಿಂತ ಹೆಚ್ಚು ಶಾಸಕರು ಪಿ ಎಗಳ ಮೊಬೈಲ್ ಚೆಕ್ ಮಾಡ್ರಿ, ಬೆಟ್ಟಿಂಗ್ನಾಗ ಇನ್ವಾಲ್ವ್ ಆಗಿದಾರ. ಇನ್ನು ಜನಸಾಮಾನ್ಯರದ್ದು ಏನೈತಿ? ಪಿ ಎಗಳು, ಈ ಲ್ಯಾಂಡ್ ಗ್ರಾಬಿಂಗ್ ಮಾಡೋರು ಮತ್ತು ಪೊಲೀಸರು ಆ ಸೆಂಟರ್ ಆಗಿ ಆ ರಾಜಕಾರಣಿಗಳ ಹೆಸರು ಹೇಳೋದವ್ರು ಪಿ ಎಗಳು, ಅವರ ಅದ್ರೊಳಗ ಪಾಲ್ದಾರಾಗಿದ್ದಾರೆ ಪೊಲೀಸರು, ಪಿ ಎಗಳು ಮತ್ತು ಆ ಗ್ಯಾಂಗ್ಸ್ಟರ್ಗಳು. ಹಿಂಗಾಗಿ ಸಾಮಾನ್ಯ ಜನರಿಗೆ ನ್ಯಾಯ ಸಿಗುವಂತ ಪರಿಸ್ಥಿತಿ ಬೆಳಗಾವಿ ಪೊಲೀಸ್ ಸ್ಟೇಷನ್ ಒಳಗೆ ಉಳಿದಿಲ್ಲ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಾರೆ, ಅವರಿಗೆ ಕೋಟಿ ಕೋಟಿ ನಮನಗಳು. ನಾನು ನಾನು ವೈಯಕ್ತಿಕವಾಗಿ ಕೆಲವು ಜನ ವೀಕ್ಷಕರಿಗೆ ನಾನು ಹಚ್ಕೊಡ್ತೀನಿ, ಅದನ್ನು ಬಂದ್ ಮಾಡಿದ್ದೇನೆ. ದಯಮಾಡಿ ನೀವು ಪೇಜ್ ಫಾಲೋವರ್ ಆದರೆ ನೇರವಾಗಿ ನೋಟಿಫಿಕೇಷನ್ ಬಂದುಬಿಡ್ತೈತೆ ನಿಮಗೆ. ಒಟ್ಟಾರೆ ಮೊನ್ನೆ ಅಧಿವೇಶನದೊಳಗೆ ಒಂದು ಸದನ ಅಂದ್ರೆ ದೇವ್ರ ಗುಡಿ ಇದ್ದಂಗೆ ಅದು. ಆ ಸದನದೊಳಗೆ ಅಭಯ್ ಪಾಟೀಲ್ರ ಈ ಬೆಟ್ಟಿಂಗ್ ವ್ಯವಹಾರ ಮತ್ತು ಪಿ ಎಗಳ ಹಾವಳಿ ಬಗ್ಗೆ ಒಂದು ಕಾಲ್ ಡೀಟೇಲ್ಸ್ ತೆಗೆಸ್ರಿ ಅಂತೇಳಿ ಸಭಾಪತಿಯವ್ರಿಗೆ ಒಂದು ಮನವಿ ಮಾಡಿಕೊಂಡಿದ್ರು. ಅದಾದ ಒಂದು ಎರಡು ಮೂರ ದಿವ್ಸಕ್ಕೆ ಬಹುತೇಕ ನನ್ನ ಹತ್ರ ನನಗೆ ಭಾಳ ಬೇಕಾದವರ ಒಂದು ರಿಯಲ್ ಎಸ್ಟೇಟ್ ಜಾಗದ ಕಾಗದ ಪತ್ರಗಳನ್ನ ತೊಗೊಂಡು ಮನೆಗೆ ಬಂದು ಕುಂತ್ರವ್ರು. ಗೌಡ್ರ, ಈ ಒಟ್ಟಾರೆ ಈ ಎಮ್ ಎಲ್ ಎಗಳು ಪಿ ಎಗಳ, ಮಂತ್ರಿಗಳು ಪಿ ಎಗಳ ಹೆಂಗೆ ಕಾಡ್ತಾರೆ ಜನಸಾಮಾನ್ಯರನ್ನ, ಅವ್ರ ಹೆಸ್ರ ಮ್ಯಾಗ ಹೆಂಗೆ ಅದನ್ನು ದುರುಪಯೋಗ ಮಾಡ್ಕೋತಾರೋ, ಇಲಾಖೆಯನ್ನು ಹೆಂಗೆ ದುರುಪಯೋಗ ಮಾಡ್ಕೋತಾರೋ, ಎಮ್ ಎಲ್ ಎಗಳ್ನ ಹೆಂಗೆ ಬ್ಲಫ್ ಮಾಡ್ತಾರೋ, ಮಂತ್ರಿಗಳ್ನ ಹೆಂಗೆ ಬ್ಲಫ್ ಮಾಡ್ತಾರೋ, ಆ ಪಿ ಎಗಳು ಅವ್ರಿಗೆ ಹೆಂಗೆ ಸಾಥ್ ಕೊಡ್ತಾರಂತ ಭಾಳ ಎಳಿ ಎಳಿಯಾಗಿ ಅದನ್ನು ಬಿಚ್ಚಿಟ್ರವ್ರು. ಇರ್ಲಿ, ಅದನ್ನ ಮತ್ತೊಮ್ಮೆ ತೋರಿಸ್ತೇನೆ ನಾನು. ಇದಕ್ಕೆ ಒಂದು ಎಳೆಕ್ಕೆ ಅದಕ್ಕೆ ಈ ಒಂದು ನಮ್ಮ ವಾಹಿನಿ ಬಂದ ಮ್ಯಾಗ ಇಂಪ್ಯಾಕ್ಟ್ ಆಗಲಿಲ್ಲ ಅಂದ್ರೆ ನೋಡೋಣ. ಅವ್ರು ಭಾಳಷ್ಟು ಜನ ಎಮ್ ಎಲ್ ಎಗಳ, ಮಂತ್ರಿಗಳು, ಪಿ ಎಗಳ ಏನೇನು ಮಾಡತ್ತಾರು, ಯಾವ್ಯಾವ ರೀತಿ ಒಂದು ರಿಯಲ್ ಎಸ್ಟೇಟ್ ಆಯ್ತು, ಬೆಟ್ಟಿಂಗ್ ಆಯ್ತು, ಓಸಿ ಆಯ್ತು, ಇಸ್ಪೆಟ್ ಆಟ ಆಡ್ಸೋದ್ರಾಗಾಯ್ತು, ಪೊಲೀಸ್ ಇಲಾಖೆ ಜೊತೆ ಯಾವ ರೀತಿ ಅವರ ವಾಗುಣಿಕೆ, ಮಾತಾಡೋ ಸ್ಟೈಲ್ಗಳು ಏನದಾವು, ಹ್ಞೂ ಒಟ್ಟಾರೆ ಜನಸಾಮಾನ್ಯರ ಜೊತೆ ಆರಿಸಿಕೊಟ್ಟಂಥ ಕಾರ್ಯಕರ್ತರನ್ನ ಒಂದು ಕಡೆ ಒಗದ ಅವರ ನಾವು ಪಿ ಎಗಳಂತ ನೇರವಾಗಿ ಫೋನ್ ಮಾಡ್ತಾರೆ. ಪಾಪ ಅವ್ರು ಎಮ್ ಎಲ್ ಎಗಳಿಗೆ, ಮಂತ್ರಿಗಳಿಗೆ ಗೊತ್ತಿರ್ತೈತೋ ಗೊತ್ತಿಲ್ಲ, ಆದರೆ ಒಟ್ಟಾರೆ ಅವರ ಒಂದು ಹಾವಭಾವ ನೋಡಿದ್ರೆ ಈ ಚೀಫ್ ಸೆಕ್ರೆಟ್ರಿ ಅವ್ರು ಮಾಡೋದಿಲ್ಲ ಅಂಥ ಅವ್ರ ಪಿ ಎಗಳು. ಪಿ ಎಗಳು ಅಂದ್ರೆ ಮೊನ್ನೆ ಯಾವ ಒಬ್ಬ ಅಧಿಕಾರಿ ಕೂಡ ಮಾತಾಡ್ಕೋತ ಕುಂತಾಗ ಒಬ್ಬ ಬಂದ, ನಾ ಇಂಥವ್ರ ಪಿ ಎ ರೀ ಅಂತಂದ. ನಾನು ನೋಡ್ದವನು ಬಂದ ಡೊಗ್ಗೆ ಕಾಲು ಹಿಡಿದು ಬಿಟ್ಟ. ಪಿ ಎ ಅಂದ್ರೆ ಏನು ಅಂತ ಕೇಳಿನ ಅವನ. ಅವನೇನ ಸರ್ಕಾರಿ ಪಿ ಎ ಅಂತೂ ಅಲ್ಲ. ಪಿ ಎ ಅಂದ್ರೆ ಅವ ತಡಬಡ್ಸಕ್ಕೆ ಶುರು ಮಾಡಿದವ. ಪಿ ಎ ಪಿ ಎ ಎಷ್ಟು ಮಂದಿ ಯಾವ್ಯಾವ ಎಮ್ ಎಲ್ ಎಗಳಿಗೆ ಪಿ ಎ ಅದಾರು, ಮಂತ್ರಿಗಳಿಗೆ ಎಟ್ಟೆಟ್ಟು ಮಂದಿ ಪಿ ಎ ಅದಾರು, ಅವ್ರು ಇಟ್ಕೊಳ್ಳೋದಕ್ಕೂ ನಮ್ದೇನು ತಕರಾರಿಲ್ಲ. ಆದರೆ ಒಂದು ಕಾನೂನು ಸುವ್ಯವಸ್ಥೆ ರಾಜ್ಯದೊಳಗೆ ಒಬ್ಬ ಬಡವರಿಗೆ ಅನ್ಯಾಯ ಆಗಬಾರ್ದು, ನ್ಯಾಯ ಸಿಗಬೇಕು ಅನ್ನೋದಕ್ಕೆ ನೀವು ಪಿ ಎಗಳ್ನ ಇಟ್ಕೋರಿ. ಆದ್ರೆ ನಿಮ್ಮ ಪಿ ಎಗಳ್ನ ಉದ್ಧಾರ ಮಾಡ್ಕೊಳಕ್ಕಾಗಲಿ, ನೀವು ಉದ್ಧಾರ ಮಾಡ್ಕೊಳಕ್ಕಾಗಲಿ, ನಿಮ್ಮ ಆತ್ಮೀಯರನ್ನ ಸಂಬಂಧಿಕರನ್ನ ಉದ್ಧಾರ ಮಾಡೋಕ್ಕೆ ಹೋಗಲಿ, ಈ ಪಿ ಎಗಳ್ನ ಇಟ್ಕೊಂಡ ಏನು ಆಟ ಆಡ್ಸತ್ತಿರಲ್ಲ ಎಲ್ಲ ಒಟ್ಟಾರೆ ನಮ್ಮ ಜಿಲ್ಲೆಯೊಳಗಿರುವಂಥ ಎಲ್ಲ ಶಾಸಕರು. ತೊಡೆ ಮಂದಿ ಅಂಕ್ಯ ಪಾಪ ಪಿ ಎಗಳು ಉಸಾಬರಿನ ಹೋಗಿರೋದಿಲ್ಲ, ತಾವಣ್ ಮಾಡ್ತಿರ್ತಾರೆ ನಿಂತ. ಆದರೆ ಭಾಳಷ್ಟು ಜನ ಎಮ್ ಎಲ್ ಎಗಳು ಪಿ ಎಗಳು ಹೆಸರು ಮ್ಯಾಗ ಏನು ಮಾಡತ್ತಾರೆ, ಯಾವ್ಯಾವ ಅಧಿಕಾರಿಗಳಿಗೆ ನಿಮ್ಮ ಪಿ ಎಗಳ ಯಾವ ಭಾಷೆದಾಗ ಮಾತಾಡ್ತಾರೆ, ಅವ್ರ ಜೊತೆ ಯಾವ ರೀತಿ ಅವರ ಒಂದು ಬಾಂಧವ್ಯ ಐತಿ, ಅದನ್ನು ನೀವು ಕೇಳಿದ್ರೆ ಅವ್ರನ್ನ ಒಂದು ಕ್ಷಣನೂ ಅಲ್ಲಿ ಇಟ್ಕೊಳ್ಳೋದಿಲ್ಲ. ಆದ್ರೆ ಆ ಪಿ ಎಗಳಿಂದ ನಿಮ್ಮ ಮತಕ್ಷೇತ್ರಕ್ಕೆ ಒಳ್ಳೇದಾಗೋದಾದ್ರೆ ನಮ್ಮದೇನು ತಕರಾರಿಲ್ಲ. ಆದ್ರೆ ಅವರ ಆ ಪಿ ಎಗಳ ಒಂದು ವರ್ತನೆ ಏನೈತಲ್ಲ ಅತಿ ಆಗೈತೆ ಅದು. ಆ ವರ್ತನೆಯನ್ನು ಸರಿ ಮಾಡಿಸೋದು ಮಂತ್ರಿಗಳಾಗಲಿ ಎಮ್ ಎಲ್ ಎಗಳ ನೀವು ಲಕ್ಷ ಕೊಡಬೇಕಂತೇಳಿ Garddi Gammath ಆಗ್ರಹ ಮಾಡ್ತೈತೆ. ಇದೇ ರೀತಿ ಮುಂದುವರೆದ್ರೆ ಮುಂದೆ ಜನನೂ ಏನು ಸುಮ್ಕಿರೋದಿಲ್ಲ. ಒಂದು ನಿಮ್ಮ ಎಚ್ಚರಿಕೆಯನ್ನು ಕೊಡ್ತೇನೆ. ಅದರದ ನಾಯಕತ್ವವನ್ನು ಆ ತಪ್ಪು ಮಾಡಿದಂಥ ಪಿ ಎಗಳ ಅಥವಾ ಅವರ ಆತ್ಮೀಯರ ರಾಜಕಾರಣಿಗಳ ಆತ್ಮೀಯರ ಏನು ಮಾಡತ್ತಾರಲ್ಲ ಅದನ್ನು ಅದ ಮತಕ್ಷೇತ್ರದಾಗ ಹೋಗಿ ಬಹಿರಂಗವಾಗಿ ಹೇಳಿಸುವಂಥ ಒಂದು ಕಾಲ ತರ್ಕೊಳಕ್ಕೆ ಹೋಗಬೇಡ್ರಿ. ಇನ್ನೂ ಹದ್ದು ಬಸ್ನಾಗ ಇಟ್ಕೋರಿ, ನಿಮ್ಮ ಕ್ಷೇತ್ರ ಸುಧಾರ್ಸಕ್ಕೆ ಇನ್ನೂ ಟೈಮ್ ಐತಿ, ಅವ್ರನ್ನ ಹದ್ದು ಬಸ್ನಾಗ ಇಡಕ್ಕೂ ಐತಿ. ಅದಕ್ಕೆ ಅಭಯ್ ಪಾಟೀಲ್ರು ಹೇಳಿದ್ದ ಕಾಲ್ ಡೀಟೇಲ್ಸ್ ತೆಗಿಸಿದ್ರೆ ಎಷ್ಟು ಮಂದಿ ಯಾರ್ಯಾರು ಎಮ್ ಎಲ್ ಎಗಳಿಗೆ ಮಂತ್ರಿಗಳ ಪಿ ಎ ಅದಾರ ಅನ್ನೋದು ಗೊತ್ತಾಗ್ತೈತಿ. ಈಗಾಗಲೇ ಗೊತ್ತೈತಿ, ಮಂದಿ ಮಾತಾಡೋಕೆ ಹೋಗೋದಿಲ್ಲ. ಅದಕ್ಕೆ ಹದ್ದು ಬಸ್ನಾಗ ಇಟ್ಕೋಬೇಕು ನಿಮ್ಮ ಖಾಸಗಿ ಪಿ ಎಗಳದ್ದು ವರ್ತನೆಯನ್ನು ಅಂತೇಳಿ Garddi Gammath ಮತ್ತೊಮ್ಮೆ ನಿಮ್ಗೆ ಆಗ್ರಹ ಮಾಡ್ತದೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.